ಏ ಸಿ ಎಂ ಸಿದ್ದರಾಮಯ್ಯನ ಮನೆಗೆ ಹೋಗುದಾವ.
ಸಿದ್ದರಾಮಯ್ಯ ಮನಿ ಅಣ್ಣ ಸಿ ಎಂ. ಮೂರು ನಾಲ್ಕು. ಅಣ್ಣ ಏನೇನು ನೋಡಾತಿ ಅಣ್ಣ? ಯಾ ಎಲ್ಲೆಲ್ಲಿ ಸುಳ್ಳು ಇರ್ತಾವ?
ಸುಳಿ ಇರ್ತಾವನ.
ಎಷ್ಟು ಸುಳ್ಳು ಇರ್ತಾವ? ಹಾ ಹಾ
ಹಿಂಗ ಕಾಯ್ದು ಸುಳಿ, ಹಿಂಗ ಬಾಚಿನ ಸುಳಿ, ಇಲ್ಲಿ ಇಲ್ಲಿ ಇರ್ಬಾರ್ದು, ಹಿಂಗ
ಬಾಲ್ದಾಗ ಬಾಲ್ದಾಗ ಹಣಿದಾಗ ಮತ್ತ ಹಾ
ಕಾಯಿ ಸುಳಿ ಹಿಂಗ ಇರ್ತಾವ. ಹಾ
ಹಾ ಇರ್ತಾವ. ಬಾಳ ನೀ ಮುಂದ್ ಬಾಣ, ಮುಂದ್ ಬಾಣ, ನೀ ಮುಂದ್ ಬಾಣ. ಹಾಕಣ ಅಣ್ಣ. ಅದಕ್ಕೇನು ಚಿಕ್ಕಿ ಗಿಕ್ಕಿ ಹಾಕಿಲ್ಲ, ಬೆಲ್ಟ ಇದಾಕಿನಿ, ಹಗ್ಗ ಹಾಕಿನಿ. ನಮಸ್ಕಾರ ರೀ ಸೌಕರ್ಯ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. ನೀವು ನೋಡ್ಬೋದು amingad ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ.
tagaru ಬಂತು tagaru.
G D F channel Ganesh ಅವರು ಒಳ್ಳೆ ಮರಿ ಕಳಿಸಿದ್ದಾರೆ ಪೂಜೆ ಮರಿ ಹಾಕೋಕ್ಕೆ. ಚೆನ್ನಾಗಿದೆ ಮರಿ, ಸೇಫಾಗಿ ಬಂದಿದೆ ಬೆಂಗಳೂರಿಗೆ, ಚೆನ್ನಾಗಿದೆ.
ಸುಮಾರು ಟೈಮ್ ನೋಡ್ರಿ ಐದು ಮೂವತ್ತಾರು ಬೆಳಗ್ಗೆ ಬೆಳಗ್ಗೆ ಶನಿವಾರ ಮೂವತ್ತೊಂದು ತಾರೀಕು ಇವತ್ತ ಮರಿ ಇಳಿತಾ ಇದೆ ನೋಡ್ರಿ.
ಅದ್ರಾಗ ನುಲಿಕಿತ್ ನೋಡಿ, ಇದ್ರ ನುಲ್ಕಿ.
ಹ್ಞೂ ನೋಡ್ರಿ ಮರಿ ಸೆಲೆಕ್ಷನ್ ನೋಡ್ರಿ, ಭಾರಿ ಚಂದ ಮರಿ ಅದಾವ. ಅಂದ್ರೆ ಬಕ್ರೀದ್ಗೆ ಆಲ್ಮೋಸ್ಟ್ ಇವಾಗ ಹತ್ತು ತಿಂಗಳ ಉಳ್ದದ. ಹತ್ತು ತಿಂಗಳ ಉಳ್ದದ ಅಂತಂದ್ರೆ ಈ ಥರ ಮರಿ ತೊಗೊಂಡ್ರು ಒಳ್ಳೆ ಸಾಕಾಣಿಕೆ ಮಾಡ್ಬೋದು ಬಕ್ರೀದ್ವರೆಗೂ. ಎರಡಲ್ಲಿಗೆ ಮರಿ ರೆಡಿ ಆಕ್ಕವು. ಇವಾಗ ಮೂರು ನಾಲ್ಕು ತಿಂಗಳದ್ದು ಮರಿ ತೊಗೊಳೋಕ್ಕಿಂತ ಬೆಟರ್ ಇಂಥ ಈ ಸೈಜಿನ ಮರಿ ತೊಗೊಂಡ್ರೆ ಅಲ್ಲಿವರೆಗೂ ರೆಡಿ ಆಕ್ಕವು ನೋಡ್ರಿ. ಒಳ್ಳೆ ಸೆಲೆಕ್ಷನ್ ಮರಿ. ಸ್ವಲ್ಪ ಬೆಳಕಾಗಲಿ, ಆಮೇಲೆ ತೋರಿಸ್ತಾನೆ. ದೊಡ್ಡ ಸೈಜ್ ಐತೆ ನೋಡ್ರಿ ಅದು. ಯಾರ್ದೈತೆ ಗೊತ್ತಿಲ್ಲ, ಕಟ್ಟಿಟ್ಟು ಹೋಗಿದಾರೆ ಅವರು. ಹಾಲಲ್ಲಿ ಮರಿ ನೋಡ್ರಿ ಅದು.
ಅಲ್ಲ ಹೇಳು, ಅವ್ನ್ ಕೈ ಬಿಡೋಣ.
ಎಷ್ಟಲ್ಲ ಅಣ್ಣದ? ಆರಲ್ಲ.
ಒಂದು ಒಂದು ಮಾತು ಹೇಳ್ಬಿಡಿ ಇಷ್ಟಂತ ಹೇಳಿ ಹೇಳು. ಹೇಳಣ ಈಗ ನಾನು ಅದಾಗ ಬಿಟ್ಟಿಲ್ಲ ಹೇಳು. ಹೇಳು ರೊಕ್ಕ ಹೇಳು ಸುಮ್ಮನೆ ನೀನು ಹೇಳಿ, ನೀನು ಹೇಳು ಖುದ್ದು ಹೇಳಿ ಚಂದ ಹೇಳು. ಹೆಂಗ ಅದು ಬಿಡೋಣ ಅಲ್ಲ, ಎಲ್ಲಿ ನೀನು ಮಾಡತ್ತಿ? ನೀ ಮುಂದೆ ಹದಿನೈದು ಸಾವಿರ ಕೊಟ್ಟು ಹೋದ್ರೆ ನಾ ಏನು?
ಈ ಮರಿ ವ್ಯಾಪಾರ ಆಗೈತೆ ನೋಡ್ರಿ, ಮರಿ ಕುರಿ. ಬೆಳಗ್ಗೆ ಬೆಳಗ್ಗೆನ ವ್ಯಾಪಾರ ಆಗೈತೆ ನೋಡ್ರಿ. ಇದು ಎಷ್ಟಲ್ಲ ಅಣ್ಣ ಇದೆ?
ಏ ಬಿಡು ಅಣ್ಣ.
ಹಾಂ,
ಅಲ್ಲ, ನಡಬರ್ಕೆ ಹೇಳಿದಕ್ಕೂ ಅಂದ್ರೆ ಇಲ್ಲ ನಾನು ಇಲ್ಲ ನಾನು ಇಲ್ಲ ಇಲ್ಲ ನಾನು ದೋನ್ಶೆ ಬಿಡು ಅಂದ್ರೆ ದೋನ್ಶೆ ಬಿಟ್ಟಿನಿ, ನೀವು ಅಂದಂಗೆ ಬಿಟ್ಟಿನಿ. ಮಾತನ್ನ ಅದ್ರಾಗ ನೂರು ರೂಪಾಯಿ ಇಲ್ಲ, ನಾನು ನೂರು ರೂಪಾಯಿ ಕೊಡು.
ಎರಡಲ್ಲಾಗೈತೆ. ಇಪ್ಪತ್ನಾಲ್ಕ ಇಪ್ಪತ್ತೆಂಟು.
ಅಲ್ಲ, ದೋನ್ಶೆ ರೂಪಾಯಿ ಬಿಡು.
ಅದು ವ್ಯಾಪಾರ ಆಯ್ತನ್ರಿ? ಎಷ್ಟಕ್ಕ ಎಷ್ಟಕ್ಕ?
ಇಲ್ಲ, ದೋನ್ಶೆ ರೂಪಾಯಿ ಬಿಡು. ನಿಮ್ಮ ನಿನ್ನ ಮಾತಿಗೆ ದೋನ್ಶೆ ರೂಪಾಯಿ ಬಿಟ್ಟಿನಿ. ಇಲ್ಲ, ನಿನ್ನ ಮಾತಿಗೆ ದೋನ್ಶೆ ರೂಪಾಯಿ ಬಿಟ್ಟಿನಿ, ದೋನ್ಶೆ ರೂಪಾಯಿ ಬಿಟ್ಟಿನಿ.
ನಮಸ್ಕಾರ ಅಣ್ಣ.
ಇಲ್ಲ ಇಲ್ಲ, ದೋನ್ಶೆ ರೂಪಾಯಿ ಬಿಟ್ಟಿನಿ.
ದೋನ್ಸೆ ಬಿಟ್ಟಾರ ಅಂತ.
ಇಲ್ಲ ಇಲ್ಲ, ದೋನ್ಶೆ ರೂಪಾಯಿ ಬಿಟ್ಟಿನಿ. ಇಲ್ಲ, ನಿನ್ನ ಮಾತಿಗೆ
ಹಾಂ, ಹದಿನಾರಕ್ಕ
ಇಪ್ಪತ್ತೆಂಟು. ಹೆಂಗ ಹಿಂಗೆ ಹಿಂಗೆ ಹೇಳಿ.
ಅಣ್ಣ? ಈ ಲಾಟ್ನಾಗ ಈ ಲಾಟ್ನಾಗ ಇದೊಂದು ಮರಿ ತೆಗ್ದು ಮತ್ತೆ ಬಾಣ. ಇದು ಒಂದು ಮರಿ, ಎರಡು ಅದಾವ.
ಸರಿ ಅಣ್ಣ ಅಂತಲ್ಲ ಇದೋ ಲಾಟ್ನಲ್ಲಿ ನೋಡಿ, ಒಂದು ಕೆಂದ ಅಂದಲ್ಲ ಇದ, ಕಣ್ಣತ್ರ ಒಂದು ಸ್ವಲ್ಪ ಬ್ರೌನಿಶ್ ಇದೆ. ಕೊಂಬ್ ಕಿತ್ತಿರುವಂಥ ಮರಿ, ಮೂರು ಒಂದೇ ಸೈಜ್ನಲ್ಲಿದೆ. ಈ ಮರಿ ಈ ಮರಿ ಆ ಮರಿ ಸೆಲೆಕ್ಟ್ ಮಾಡಿದ್ವಿ ಫಸ್ಟ್ಗೆ. ಇದು ಥರ್ಡ್, ಮೂರನೇ ಮರಿ. ಮರಿ ನೋಡ್ರಿ ವ್ಯಾಪಾರ ಆಗತ್ತೆ.
ಅವ್ನ್ ಬೇಕಾದ್ರೆ ಕೊಂಚ ನಮ್ಮ ಮಾತು ಮಾತು ತಪ್ಪಾಗಿಲ್ಲ.
ಕಾಕಾರ ನೋಡ್ರಿ ವ್ಯಾಪಾರ ಮಾಡತ್ತಾರ.
ಮಾತಾಡೋಲ್ಲ ನಾವ್ ಹೊತ್ತೊಂದ್ ನಿನ್ ತಾಕ್ ಬರವ ಅಲ್ಲಿ ಹೇಳ್ತಾ, ನಿನ್ ತಾಕ್ ನಾ ಬರವ, ನಿನ್ ತಾಕ್ ನಾ ಬರವ, ನಾ ಕೆಡ್ಸವಲ್ಲ.
ಏ ಕುರಿಯಾರ ಐನೂರು ಸಾವಿರ ಲೆಕ್ಕ ನೋಡ್ದಾರ ಕುರಿಯಾಗ ಒಯ್ಯಾರ
ಅಲ್ಲ,
ಕೊಡು ನೋಡು, ಒಂಟ್ ಮಠ ಐತಿ.
ಕೆಲ್ಸ ತಗೊಂಡ್ ಹೋಗಿ ಏನಾರ ಆಗಿ ಬರೀ ಬಸ್ಸು ಬೀಳ್ತಾವು.
ಎಷ್ಟಲ್ಲ ಅಣ್ಣ?
ಆರನೇ ತೋಡು.
ಆರಲ್ಲ. ವ್ಯಾಪಾರ ಆಗೈತೆ ನೋಡ್ರಿ.
ಏ ಬ್ಯಾಡ ಕೊಡು, ಅವ್ರು ಇವ್ ತಾಕ ಯಾರು ತಗೊಂತ ಅವ್ರು ತಾಕ ಕೊಡ್ತಾವ್ರು
ಕಡೆ ನಾವು ಹತ್ತತ್ತು ಮರಿ ಕೊಟ್ಟಿಲ್ಲ ಅಣ್ಣ.
ತಾಕ.
ಎಷ್ಟಕ್ಕಾದಣ್ಣ?
ಇಪ್ಪತ್ತಾರು ಕೇಳ್ತಾರ, ಇಪ್ಪತ್ತೆಂಟು ಕೊಡೋದು.
ಇಪ್ಪತ್ತೆಂಟು.
ಇಲ್ಲ ಇಲ್ಲ
ಇದಕ್ಕೆ ಕುರಿಗೆ ಏನದ ಸಾಕಾಣಿಕೆ ಮಾಡಕ್. ಸುಗರ ಎಷ್ಟಲ್ಲ ವ್ಯಾಪಾರ ಆಗೈತ್ರಿ? ವ್ಯಾಪಾರ ಆಗೈತ್ರಿ. ಎಷ್ಟಕ್ಕ? ಮೂವತ್ತಕ್ಕ. ಎಷ್ಟಲ್ಲ ಅಣ್ಣದ? ಎರಡಲ್ಲ ಆಯ್ತಾ? ಚೆನ್ನಾಗೈತಲ್ಲ ಅಣ್ಣ. ಮೂವತ್ತಕ್ಕ. ಏನು ಹೇಳಿದ್ರಣ್ಣ ವ್ಯಾಪಾರ ಅವ್ರು? ಅವ್ರೇನು ಹೇಳಿದ್ರ ಕೇಳ್ದಾರ? ಸುಕರ ಎಷ್ಟು ಹೇಳಿದ್ರಿ ವ್ಯಾಪಾರ ನೀವು?
ಮೊದಲು ಎಷ್ಟು ಹೇಳಿದ್ರಂತಾರ ಮುತ್ಯಾರ ನೀವು?
ಮೊದಲು ನಲವತ್ತೈದು ಹೇಳಿ.
ನಲ್ವತ್ತೈದು. ಮೂವತ್ತಕ್ಕಾಗ್ಯದ?
ಮೂವತ್ಮೂರಕ್ಕೆ ಆಯ್ತು, ಮೂವತ್ಮೂರಕ್ಕೆ.
ಮೂವತ್ತ್ಮೂರಕ್ಕ. ಚೆನ್ನಾಗೈತಣ್ಣ. ಕ್ಲೈಮೇಟ್ ಒಂದು ಸ್ವಲ್ಪ ಡಲ್ ಇದೆ, ಅದಕ್ಕೋಸ್ಕರ ಕ್ಯಾಮ್ರಾ ಒಂದು ಸ್ವಲ್ಪ ಕ್ಲಿಯರ್ ಬರುವಲ್ದ.
ಅದು ಮರಿ ಹಾಕೊಂಡು
ಬಾ ಅಣ್ಣ. ಯಾವ ಮರಿ?
ಸಣ್ಣದ.
ಲಾಸ್ಟ್ ಲಾಸ್ಟ್ನೇದ ಏನು ಹೇಳಿ ವ್ಯಾಪಾರ ಅದ?
ಹ್ಞೂ, ಅದು ಅದು ಹದಿನಾರು ರೀ.
ಹದಿನಾರುವರಿನಾ? ಸಣ್ಣ ಕಿವಿದ್ ಬೇಕಾ?
ಸಣ್ಣ
ಸಣ್ಣ ಕಿವಿದ್ ಬೇಕಾ? ದೊಡ್ಡ ಕಿವಿ ಬೇಡ.
ಸಣ್ಣ ಕಿವಿ ಕುರಿ ಐತಿ ನೋಡ್ರಿ.
ಹಾಂ
ಇಲ್ಲಿ ಕುರಿ
ಹಾಂ ಕರೆಯೋದು ಬೇಡ.
ಇಲ್ಲಿ ಕುರಿ ಇವು ಆಯ್ತು.
ಏನು ಹೇಳಿರಿ ವ್ಯಾಪಾರ?
ಇದು ಇಪ್ಪತ್ತೆಂಟು.
ಎಷ್ಟಲ್ಲ ಅಣ್ಣ ಅದು?
ಇನ್ನು ಎರಡಿಲ್ಲ.
ಎರಡಲ್ಲಿ ಇಲ್ಲ ಆಯ್ತಾ? ಇಪ್ಪತ್ತೆಂಟಾ? ಸ್ವಲ್ಪ ಹೈಟ್ ಕಡಿಮೆ ಐತಲ್ಲ. ಇಲ್ಲೇ ಐತೆ ನೋಡ್ರಿ ಮರಿ, ಫುಲ್ ಶೋಕಿ ಮರಿ ಇದೆ. ಆದ್ರೆ ನಾಲ್ಕಲ್ಲಿಗೆ ಬಂದದ. ಏ ಫುಲ್ ಹೆವಿ ಮರಿ, ಚೆನ್ನಾಗದ. ಬ್ಯೂಟಿ ತುಂಬ ಚೆನ್ನಾಗೈತಿ ಮರಿ. ನನಗೂ ಕೂಡ ತುಂಬ ಇಷ್ಟ ಆಯ್ತು. ಅದನ್ನ ನಾನು ನೋಡಿದೆ, ಎರಡಲ್ಲಿ ಮರಿ ಇರ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ನಾಲ್ಕಲ್ಲಿಗೆ ಬಂದಿದೆ. ಏನು ಹೇಳಿ ಅಣ್ಣ ವ್ಯಾಪಾರದ? ನಲವತ್ತೆರಡು, ನಲವತ್ತೆರಡು ಸಾವಿರಕ್ಕೆ, ನಲವತ್ತೆರಡು ಸಾವಿರಕ್ಕೆ ನೋಡಿ. ಹ್ಞೂ ಹಿಂಗ ಹಿಡ್ಕಣ. ನಲವತ್ತೆರಡು. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡ್ತೀವಿ ಸೌಕರ? ಹ್ಞೂ ಸರಿ ಅಣ್ಣ. खूबसूरत है सर बच्चा, जवारी में है देखो, मतलब छोटे कान पे, बटन कान पे, पेंसिल कान पे है। सिंग भी अच्छा खुले खुले सिंग में है, लेकिन दो दांत पे है, दो दांत से चार दांत पे आ रहा है अभी, एक दांत गिराया हुआ है। सिलेक्शन बच्चा है देखो। किसी को चाहिए तो कांटेक्ट कीजिएगा, मिल जाएगा आपको बच्चा।
ಕೈ ಬಿಟ್ಟು
फोर्टी बोल रहे हैं, नेगोशिएबल हो जाता। ಎಷ್ಟಲ್ಲ ಅಣ್ಣದ?
ಎರಡಲ್ಲ.
ಎರಡಲ್ಲ.
ಕೇಳುದೇನಣ್ಣ, ತಗೋತೀರಿ?
ಕೇಳ್ತೇನೆ ಅಣ್ಣ, ಅಷ್ಟ ತಗೊಳಂಗಿಲ್ಲ. ಏ ಎರಡಲ್ಲ ಅಣ್ಣ? ಏನು ಹೇಳಿ ವ್ಯಾಪಾರ?
ಮೂವತ್ತೈದು ಇಲ್ರಿ.
ಮೂವತ್ತೈದಾ? ಕೊಡದೆ
ಲೇ, ಇಪ್ಪತ್ತೆಂಟು ಆದ್ರೆ ಕೊಡ್ತೀನಿ.
ಇಪ್ಪತ್ತೆಂಟಾದ್ರೆ ಬಿಟ್ಕೊಡಕ್ಕೆ ರೆಡಿ ಅದಾರ. ಎಷ್ಟಲ್ಲಿ ಸೌಕರ್ಯದ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ?
ಮೂವತ್ತೈದು ಸಾವಿರ ಹೇಳ್ಯಾರ.
ಮೂವತ್ತೈದಾ? ಎಷ್ಟಕ್ಕೆ ಕೇಳತ್ತಾರಣ್ಣ?
ಹಾಂ, ಇಪ್ಪ ಇಪ್ಪತ್ತರ ಮಟ ಮೂವತ್ತು ಹಿಂಗೆ ಕೇಳ್ಯಾರ, ಮೂವತ್ತು ಸಾವಿರ.
ಮೂವತ್ತು ಸಾವಿರಕ್ಕೆ ಕೇಳಾರ ಅಣ್ಣ. ಕೇಳಾತಿ? ಇಲ್ಲ ಅಣ್ಣ. ಎಷ್ಟಲ್ಲ ಅಣ್ಣದ? ನಾಲ್ಕಲ್ಲ. ಯಾಕೆ ಸೌಕರ್ಯ ಸೈಲೆಂಟ್ ಆಗಿಲ್ಲ ನೀ? ವ್ಯಾಪಾರ ಇಲ್ಲ ಅದಕ್ಕ ಅಂದಿನ. ಮಿಂಚ್ತಿ ಇಲ್ಲಾಂದ್ರ ಇದ್ರಾಗ ಬಕ್ರೀದ್ ಟೈಮ್ನಾಗ. ಏನ್ ಹೇಳಿ ಅಣ್ಣ ವ್ಯಾಪಾರ? ಮೂವತ್ತೈದು. ಎಷ್ಟಲ್ಲ? ನಾಲ್ಕಲ್ಲು.
ನಿಂದ್ರ ನಿಂದ್ರ ಬರ್ಸೋಬ ಬರ್ಲಿ.
ಅಣ್ಣ ಮರಿ ಬಂದಿದೆ ಬಂದಿದೆ ಅಣ್ಣ. ಹಾ, ಒಂದು ರೂಪಾಯಿ ಬಂದಿದೆ. ಹಾ ಅಣ್ಣ, ಬಣ್ಣ ಹಾಕ್ಸ್ತೀನಿ. ಏನಂತ ಬಣ್ಣ ಹಾಕ್ಲಣ್ಣ? ಮಂಜ ಎಮ್ ಅಂತ ಬರಿಲ್ಲ? ಸರಿ ಅಣ್ಣ. ಕಡ್ಲಣ್ಣ ಎಷ್ಟಲ್ಲ ಅಣ್ಣ?
ಬರ್ರಿ ಬರ್ರಿ. ನಾಕಲ್ ನಾಕಲ್
ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ದೊಡ್ಡ ಸೈಜ್ ಐತಿ. ಐವತ್ತೈದು. ಐವತ್ತೈದು ಸಾವಿರ ಹೇಳತ್ತಾರ ನೋಡಿ. ಯಾವ ಊರ್ದಣ್ಣ ಮರಿದೆ? ಸುಳೆಬಾವಿ ಸುಳೆಬಾವಿ ಸುಳೆಬಾವಿ. ಒಳ್ಳೆ ಸೈಜ್, ಚೆನ್ನಾಗದ, ದೊಡ್ಡ ಸೈಜ್ ಐತಿ ನೋಡಿ ಮರಿ.
ಇವನ ನೋಡ್ಕೊಳ್ಳೋ ಟೆಗರ್.
ತೊಗೊಂಡಿರಿ ಅಣ್ಣ?
ಹಾ,
ತೊಗೊಂಡ್ರಿ ಎಷ್ಟಕ್ಕ?
ನಲ್ವತ್ತೆರಡು ಎಕರೆ.
ನಲವತ್ತೆರಡಕ್ಕ. ಚೆನ್ನಾಗದ ಮರಿ, ಚೆನ್ನಾಗದ ಅಣ್ಣ. ತಗೊಂಡಿ? ಇಬ್ರು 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 ಬಿಡಣ್ಣ. ತಗೊಂಡಿ ಅಣ್ಣ?
ಅಲ್ಲ ಕೊಡೋದಲ್ಲ.
ಕೊಡೋದಿಲ್ಲ? ಕೊಡದ ಮತ್ತೆ ಹಿಂಗನ್ನಾತಾರ ಅವ್ರೆ.
ಇಬ್ರದವ್ರ
ನಾಲ್ಕಲ್ಲ ಐತಿ
ಇಬ್ರು ಪಾರ್ಟ್ನರ್ ಅವ್ರ.
ಅಣ್ಣ. ಸಿ ಎಮ್ಮ? ಸರಿ ಅಣ್ಣ. C M, C for C. ಹಾಂ ಹಾಂ, C for cat, M for mango. ಸರಿ ಅಣ್ಣ. ಅಣ್ಣ ಏನೇ ಪರ್ಶೋಣ, ಏನು ಹೇಳಿ ವ್ಯಾಪಾರ? ಐವತ್ತೈದು. ನಾಲ್ಕಲ್ ಮರಿ, ರೀಸನೇಬಲ್ ಆಗತ್ತಾ? ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಒಳ್ಳೆ ಸೈಜ್ನಾಗ ಮರಿ ಅದ. ಐವತ್ತೈದು ಆಸ್ಕಿಂಗ್ ಪ್ರೈಸ್ ಅದ. ಇದು ಯಾರ್ದಣ್ಣ ಮರಿ? ನಿಮ್ಮದೇ ಸೊಕರ. ತಗೊಂಡ್ರೆ ಹೆಂಗ ಕೊಡುದ?
ನಂಬರ್ ಐತೆ ಹೇಳೇನು?
ತಗೊಂಡ್ರೆ ಎಷ್ಟು ಕಣ? ಮೂವತ್ತಕ್ಕ. ಎಷ್ಟಲ್ಲ? ನಾಲ್ಕಲ್ಲ. ಯಾವ ಊರಣ್ಣ? ಹುನಗುಂದ. ಇಲ್ಲೇ ಹತ್ತು ಕಿಲೋಮೀಟ್ರ್ ಹುನಗುಂದ, ನಮ್ಮ ಏರಿಯಾದವ್ರ.
ತಗೊಂಡಾರ್ರಿ ಅವ್ರ ಇನ್ನೇನು ಇಪ್ಪತ್ತೆಂಟು ಸಾವಿರ.
ನಿಮ್ಮ ಮೂವತ್ತಂದ್ರ ಅವ್ರಿ ಮತ್ತೆ ಎರಡು ಸಾವಿರ ಕಡಿಮೆ ಆತ ಅಣ್ಣ. ತಗೊಂಡಿರ? ಚೆನ್ನಾಗದ ಮರಿ. ಅಣ್ಣ ನಮಗೊಂದು ಸ್ವಲ್ಪ ತೋರಿಸೋಣ ಮರಿ. ಎಷ್ಟಲ್ಲ ಅಣ್ಣದೆ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
ನಲ್ವತ್ತೈದು ನಲ್ವತ್ತೈದನ
ನಲ್ವತ್ತೈದು. ಎಷ್ಟು ಕೇಳೋ ಹೊಂಟಾರ?
ಮೂವತ್ತೈದು ಕೇಳ್ತಾರೆ.
ಮೂವತ್ತೈದಕ್ಕೆ ಕೇಳತ್ತಾರ. ಸ್ವಲ್ಪ ಸರಿ ಅಣ್ಣ ಮರಿ ತೋರ್ಸ. ನಾಲ್ಕಲ್ಲು. ನಾಲ್ಕಲ್ಲ ಚೆನ್ನಾಗೈತಿ.
ಹ್ಞೂ, ನಾಲ್ಕ.
ಒಳ್ಳೆ ಸೈಜ್.
ಯೂನಿಟ್ ತೋರ್ಸ್ರಿ ಅಣ್ಣ.
ಯಾವ ಊರ್ದಣ್ಣ ಅದು? ಬಸಾಪುರದ. ಯಾರು ತೋರ್ಸ್ಬೇಕಣ್ಣ? ನನ್ನ ಏನಾಯ್ತಣ್ಣ? ನಲವತ್ತು ಸಾವಿರ ಕೇಳಿರೆ? ನಲವತ್ತು ಸಾವಿರಕ್ಕ ನೀವು ಮೂವತ್ತೈದು ಕೊಡಕ್ ರೆಡಿ ಅದಾರ, ನೀವು ನಲವತ್ತು ಕೇಳತ್ತಿರಲ್ಲ, ಹೇಳಲ್ಲ ನೀವು.
ನಗರಿ ಉಂಟು.
ಎಣ್ಣ ಎಷ್ಟಲ್ಲ? ಹೆದರ್ಬೇಡ, ಅವ್ರೆಲ್ಲರೂ ನೋಡಿ ನಾ ಅದೇನಿ. ಆರಲ್ಲ. ಏನ್ ಹೇಳಿ ಅಣ್ಣ ವ್ಯಾಪಾರ? ನಲ್ವತ್ತಾ? ಕೊಡುದ ಮೂವತ್ತರೊಳಗ? ಮೂವತ್ತರೊಳಗ ಐತೆ. ಸ್ವಲ್ಪ ಈ ಕಡೆ ಚಂಡ್ ಈ ಕಡೆ ಮಾಡಲ್ಲ, ಚಂಡ್ ಮ್ಯಾಗ ಆತಣ್ಣ. ಹಾ ಕರೆಕ್ಟ್, ಈಗ ಕರೆಕ್ಟ್ ಕಾಣ ಆಯ್ತು ಮರಿ. ಒಳ್ಳೆ ಸೆಲೆಕ್ಷನ್ ಮರಿ. ಯಾವ ಊರ್ದಣ್ಣ ಮರಿದೆ? ಬಸವನ ಬಾಗೇವಾಡಿ ತಾಲೂಕ. ನಿಮ್ಮ ಮಾಲಕರ ಗೊತ್ತಿಲ್ಲ ಎಲ್ಲದರ, ಒಟ್ಟು ಮರಿ ಮಾತ್ರ ತುಂಬಾ ಚೆನ್ನಾಗಿತ್ತು ನೋಡ್ರಿ. ಇದು ಸೋಲ್ಡ್ ಔಟ್ ಆಗಿರ್ಬೇಕು. ಇದು ನಮ್ಮ ಸುಳೆಬಾವಿದ ಮರಿ ನೋಡ್ರಿ. ಬೆಳಕಾಲ್
ये छेदात छेदात बಳ್ಳारी बಳ್ಳारी पेपर वास तीस पर चार हजार।
छह दांत पे है ना? व्यापार हुआ सो नहीं? ये मादेश के पास से ले गया?
हाँ
करेक्ट।
वही वो
ये एक बच्चा और ये कितना छह दांत पे है?
ये छह दांत फ्रेश फ्रेश है, तीस पर छः हजार।
कितने में लिया? तीस पे छह हजार, बट थर्टी सिक्स थाउजेंड। और वो
ये बीस पर छः हजार।
बीस पे छब्बीस है, छब्बीस हजार रुपये।
ये फ्रेश है अभी चार दांत,
कितना? चार दांत पे?
चार दांत फ्रेश।
फ्रेश चार दांत पे है। कितने लोग आप लोग? ಯಾಕೆ ಯಾವ್ದು ನಾಲ್ಕಲ್ಲ, ಯಾವ್ದು ಆರಲ್ಲ?
ಇದು ನಾಲ್ಕಲ್ಲ, ಅದು ಆರು.
ಅದ ಆರಲ್ಲಲ್ಲ. ತಗೊಂಡಿದ್ದೆ
ಇದು ಇಪ್ಪತ್ತಾರು, ಮೂವತ್ತು ಆರು.
ಇಪ್ಪತ್ತಾರು, ಮೂವತ್ತಾರು. ಒಳ್ಳೇದು, ಒಳ್ಳೆ ಸೈಜ್. ನಿಮ್ಮ ಹೆಸರಣ್ಣ?
ಜಾವಿದ್ ಜಾವಿದ್ ಜನತಾ ಗ್ಯಾರೇಜ್, ಜನತಾ ಗ್ಯಾರೇಜ್ ಬಳ್ಳಾರಿ.
ಗ್ರೂಪ್ ಹೆಸರ? ಜನತಾ ಗ್ಯಾರೇಜ್. ಎಲ್ಲಿ? ಬಳ್ಳಾರಿ. ಪ್ರಾಪರ್ ಬಳ್ಳಾರಿನಾ? ಎಷ್ಟು ಜನ ಇದೀರಣ್ಣ? ಹತ್ತು ಜನ ಇದ್ದೀರಾ. ಎರಡೇ ಮರಿ ತಗೊಂಡಿದ್ದ ಆಟಕ್ಕ?
ಇನ್ನ ಐತೆ, ಇನ್ನ
ಇನ್ನು ಇನ್ನೂ ಐತಾ? ಸಣ್ಣ ಮರಿ ತಗೊಂಡಿದ್ದೀರಾ? ಅದರಲ್ಲಿ ಇವು ಎರಡು ದೊಡ್ಡದು. ಸರಿ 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 ಸರಿ. ಟ್ರಾನ್ಸ್ಪೋರ್ಟ್ ಅಣ್ಣ ಸ್ವಂತ ಗಾಡಿ ಮಾಡ್ಕೊಂಡ್ ಬಂದಿದ್ದೀರಾ? ಒಳ್ಳೇದು ಒಳ್ಳೇದು. ಗಣೇಶ ಬಂದ, ಕರೆ ಗಣೇಶ ಬಂದ, ಗಣೇಶ ಚತುರ್ಥಿನೂ ಬಂದ ಅಣ್ಣ.
ನಿಮ್ದು ಫೋಟೋನ ಬಂದೈತಿ, ಮೊಬೈಲ್ ನಂಬರ್ ಫೋಟೋ
ಹೌದನ್ರಿ? ಎಷ್ಟಲ್ಲಣ್ಣ?
ಮತ್ತೆ ನಿಮ್ ಫೋಟೋ ಮತ್ತೆ ಮೊಬೈಲ್ ನಂಬರ್.
ಇವ್ರು ಕೇಳಾಕತ್ತಿದ್ರ ರೋಲಾಕ್ಸ್, ದೊಡ್ಡ ದೊಡ್ಡ ಸೈಜ್ ಮರಿ.
ಅಣ್ಣ ಫೋಟೋ ಚೆನ್ನಾಗಿ ಬರುತ್ತಾ? ವಿಡಿಯೋ ತುಂಬ ಚೆನ್ನಾಗಿ ಬರುತ್ತಾ? ಲೈಕ್ ಸಬ್ಸ್ಕ್ರೈಬ್ ಮಾಡಿರಲ್ಲ ಮಾಡಿರಲ್ಲ thank you ಅಣ್ಣ. ಎಷ್ಟಲ್ಲ? ಎರಡಲ್ಲ? ಚೆನ್ನಾಗದ. ಏನು ಹೇಳಿ ಅಣ್ಣ ವ್ಯಾಪಾರ? ಮೂವತ್ತು ಸಾವಿರ. ಹೆಚ್ಚು ಕಡಿಮೆ ಆಗತ್ತಾ? ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಭಾಳ ಬಂದಿದ್ದ ಭಾಳ ಬಂದಿದ್ದ ನಂಬರ್ ಐತಿ, ನಾ ನಂಬರ್ ಕೊಡೋದು ಬೇಡ. ಎಲ್ಲ ಪಣ ನಂಬರ್ ನಿಮ್ ಎಲ್ಲಾರ ಕಡೆ ಐತಿ. ಆಲ್ಮೋಸ್ಟ್ ರೀಸೇಲರ್ ಅಂತೂ ಹಂಗ ನಂಬರ್ ಇಟ್ಕೊಂಡೆ ಕುಂತಿದಾರ. ನಂಬರ್ ಕೊಡೋದೇ ಬೇಡ, ಅವರ ಒಂದು ಬ್ರಾಂಡ್ amingad kerurದು. ಅಣ್ಣ ಸಿ ಎಂ ಅಂತ ಬರಿತಾ ಇದ್ದೇವೆ. ಒಂದು ಎರಡು ಮೂರು ಒಂದು ಎರಡು.
ಆಗಲೇ ಎರಡು ಹಾಕಿತ್ತೋಡ ಅಲ್ಲಿ. ಏ ಸಿ ಎಂ ಅಂದ್ರೆ ಸಿದ್ದರಾಮಯ್ಯನ ಮನೆಗೆ ಹೋಗುದಾಳ.
ಸಿದ್ದರಾಮಯ್ಯ ಮನಿ ಅಣ್ಣ ಸಿ ಎಂ.
ಸಿದ್ದರಾಮಯ್ಯನ ಮನೆಗೆ ಹೋಗುದ್ ನೋಡ.
ಮೂರು ನಾಲ್ಕು
ರಾಜೀನಾಮೆ ಕೊಡ್ಬಾರ್ದಂತೇಳಿ ಎಲ್ಲ.
ಅಣ್ಣ ಅದಕ್ಕೂ ಒಂದು ಟೈಮ್ ಬರ್ತದ. ಸಿ ಎಂ ಮನಿಗೆ ಹಾಕೋಣಂತ ಮರಿ.
ಏ ಹಾಕ್ತೇನೆ ಈಗ. ಒಂದು ಜಮೀರ್ ಅಹಮದಾಗ ಫೋನ್ ಬರಾಕ ಬರ್ತೈತಿ ಈಗ ಸದ್ಯ ಮಟ್ಟಿಗೆ ಹಾಕು.
सर I Q करके लिखा है, देखो जैसा आप बोले थे उस बच्चे में भी लिखा है I Q. ಅಣ್ಣ ತುಮಕೂರು. ಹಾಂ ಏ ತಡಿ ತಡಿ ತಡಿ, ಹೆಸರು ತೋರ್ಸೋಣ ಅಣ್ಣ. ಎಸ್ ಎಫ್ ಇದು ಒಂದೇ, ಎಸ್ ಎಫ್ ಎರಡು ಮರಿ ಹಾಕಣ. ಒಂದು S F. First time Amingad ಸಂತೆಯಿಂದ ಊರಿದ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಒಳ್ಳೆ ಸೈಜ್ನಾಗ ಅದಾವ, ಹೈಟಲ್ಲಿ ಅಂತ ನೋಡಿ ಎಷ್ಟು ಚೆನ್ನಾಗಿದಾವ ಅಣ್ಣ. ಎಷ್ಟಕ್ಕಾದ್ವು ಅಣ್ಣ ಇವು ಹೋರಿ? ಎಷ್ಟಕ್ಕಾದ ಸೊಗರ? ತೊಂಬತ್ತಕ್ಕ? ಎಷ್ಟಲ್ಲ ಅವು? ಎರಡು ಎರಡು ನಾಲ್ಕಲ್ಲಿ. ಏನ್ ಹೇಳಿದ್ರಣ್ಣ ವ್ಯಾಪಾರ ನೀವ? ಹಾ ಎಷ್ಟಕ್ಕಣ್ಣ? ತೊಂಬತ್ತಕ್ಕ? ತೊಂಬತ್ತಕ್ಕೆ ಮುಗ್ದಾವ ಅಂತ ನೋಡ್ರಿ.
ಹಾಗೆ ಸುಳಿ ಹಿಂಗಿರ್ತಾವ.
ಅಣ್ಣ ಏನೇನು ನೋಡತ್ತಿ ಅಣ್ಣ?
ಏನ್ ನೋಡ್ತೀವಪ್ಪ?
ಯಾ ಎಲ್ಲೆಲ್ಲಿ ಸುಳ್ಳು ಇರ್ತಾವ?
ಹೆಂಗ ಸುಳಿ ಇರ್ತಾವನ?
ಎಷ್ಟು ಸುಳ್ಳು ಇರ್ತಾವ?
ಹಾ,
ಹಾ ಹಾ
ಹಿಂಗ ಕಾಯ್ದು ಸುಳಿ, ಹಿಂಗ ಬಾಚಿನ ಸುಳಿ, ಹಾ, ಇಲ್ಲಿ ಇಲ್ಲಿ ಇರಬಾರ್ದು, ಹಿಂಗ
ಬಾಲ್ದಾಗ ಬಾಲ್ದಾಗ ಹಣಿದಾಗ ಮತ್ತ ಹಾ
ಕಾಗಿ ಸುಳಿ ಹಿಂಗಿರ್ತಾವ ಅವು. ಹಾ
ಹಾ ಇರ್ತಾವ.
ಹಾ,
ಬಾಳ ನೀ ಮುಂದ್ ಬಾಣ, ಮುಂದ್ ಬಾಣ, ನೀ ಮುಂದ್ ಬಾಣ.
ತಡಿ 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 ತಡಿ.
ಓ ಓ ಮರಿ ಚೆನ್ನಾದ ನೋಡಿ, ನಾಲ್ಕಲ್ಲ.
ಓ ಇರ್ಲಿ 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 ಅಣ್ಣ, ಇರ್ಲಿ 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 ಅಣ್ಣ. ಓ
ಹಾ ಈಗ ಕರೆಕ್ಟ್ ಅದ. ವ್ಯಾಪಾರ ಆಗೈತೆ ನೋಡ್ರಿ ತೊಂಬತ್ತು ಸಾವಿರ ರೂಪಾಯಿ.
ಇಲ್ಲ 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 ಇರ್ಲಿ ಅಣ್ಣ, ಇರ್ಲಿ ಅಣ್ಣ, ಇಲ್ಲೇ ಇಷ್ಟ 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 ಇರ್ಲಿ, ಇಷ್ಟ ಇರ್ಲಿ.
ಇಷ್ಟ ಇಡಿ ಅಣ್ಣ ಸಾಕು. ಇರೋ ಇರೋ ಕಾಣತ್ತೀನಿ.
ಹಾ, ಇರೋ ಇರೋ
ರೊಕ್ಕ ಕೊಡತ್ತಾರ ತಡ್ರಿ ಒಂದ್ ಸ್ವಲ್ಪ ರೊಕ್ಕ ಕೊಡ, ಅದು ಒಂದು ವಿಡಿಯೋ ಮಾಡ್ಬಿಡೋಣ.
ರೊಕ್ಕ ಎಣಸೋದೊಂದು.
ಸಂಸ್ಕಾರ ಕೊಡ್ತಾರ ರೊಕ್ಕ ಕೊಡ್ತಾರಣ್ಣ ಪೂರಾ.
ಹಾ, ಸೂರ್ಯಪ್ಪ ಇರ್ಲಿ ಇರ್ಲಿ ಇಲ್ಲಿ ಮೊದಲು ಮೊದಲು ನೋಟ್ ಹಿಡಿ ಇಲ್ಲಿ.
ಸಾವಿರ ರೂಪಾಯಿ ಬಂತ ನೋಡಿ.
ಹಾ, ಏ ಎಲ್ಲ ನೋಡೈತೆ ಹೇಳ್ರಿ, ಆಗೇ ಬಿಟ್ಟೈತಿ. ಮತ್ತೇನು ಎಲ್ಲ ಬಲಗೈಲಿ ಕೊಡಪ್ಪ. ಹಂಗ ಹಾ, ಇರ್ಲಿ ಇರ್ಲಿ ಇರ್ಲಿ. ಹಾ, ಎರಡು ಅದಾವ ಅಣ್ಣ, ಎಣಸ್ಕೊ.
ನಮಸ್ಕಾರ
ಹಾ, ಹೊಡಿ ಏ
ಎರಡು ಸಾವಿರ ರೂಪಾಯಿ ಅದ ಅಣ್ಣ. ಸಾವ್ಕಾರ ಇವ್ರ ನೋಡ್ರಿ ತೊಗೊಂಡಿದ್ದು.
ಚಾಚಗಾರಿಕೆ ಕೊಡಂಗಿಲ್ರಿ, ಚಾಚಗಾರಿಕೆ ಕೊಡಂಗಿಲ್ಲ, ಯಾರಾದ್ರೂ ಕೊಡುದಿಲ್ಲ ಅದನ್ನ.
ಹಾ
ನಮಸ್ಕಾರ ಮಾಡ.
ಅಣ್ಣ ಸಣ್ಣ ಮಾಡೆ.
ರೊಕ್ಕ ಸಾಮಾಡ್, ರೊಕ್ಕ ಸಾಮಾಡ ಎತ್ತಿಗೆ. ಹಾ ಹಾ, ಸಾಮಾಡ. ಹಾ ಹಾ, ಹಗರ್ ಹಗರ್ ಹಗರ್. ಹಾ,
ದೊಡ್ಡ ಸಾವ್ಕಾರಲ್ಲ.
ಏನ್ ನನಗೆ ಹಚ್ಚಿ ನಮಸ್ಕಾರ ಮಾಡ್ಕೊಡು ಮರೆ. ಹಾ, ಹಂಗ ಬೇಡ.
ಈಗ ಕಂಪ್ಲೀಟ್ ಆಗ್ತದ.